Mobile player ನೈಸಾಗಿ ಆಡ್ತಾರ. Okay, not PTK, PC player Gaya. PC ಹೋದ ಬ್ರೋ. TM Chirag Gaya <laughs> bro. ಏನು ಹೊಡಿದವ್ರು bro mobile player.
ಆದ್ರೆ ನನ್ನ ಹತ್ರ ಇರೋರೆಲ್ಲ ನಾನ್ ಪ್ರೀತಿ ಕಟ್ಕೊಂಡಿರೋ ಗ್ಯಾಂಗ್ ಅಲ್ಲ, ಪ್ರೀತಿಯಿಂದ ತಾವಾಗೆ ಬಂದು ನನ್ನ ಸೇರ್ಕೊಂಡಿರೋ ಗ್ಯಾಂಗ್. ಇದು ಪ್ರೀತಿ ಅಭಿಮಾನದ ಸಾಮ್ರಾಜ್ಯ. ಈ ಸಾಮ್ರಾಜ್ಯಕ್ಕೆ ನಾನೇ ಸಾಮ್ರಾಟ್.
4 PC player versus 4 mobile player bro. PC player TM Chirag bro, not PTK, PC player PC Vinu Sek 1M bro. Mobile player ಈ ಸೈಡಿಂದ Kira gaming, KA Naveen, I am back 05, MR GK gamer. Okay bro, final start ಮಾಡೋಣ. PC versus mobile ಯಾರು ಹೊಡಿಬೋದು ಬ್ರೋ ಈ ಮ್ಯಾಚು? ಪಾಸ್ಪೋರ್ಟ್ 1234 ರಾಜ ನಮಗೆ ಚಮಕ ಬ್ರೋ. PC ಗೆಳೆಯರ ಬಳಗ. ಓಕೆ, ಗಿಲ್ಡ್ ನೇಮ್ ನೋಡ್ ಬ್ರೋ, ಹೆಂಗ್ ಇಟ್ಟವನ್ ಬ್ಯಾಂಕ್ ಇಟ್ಟವನ್ ಅಣ್ಣ. ಗೆಳೆಯರ ಬಳಗ. GK gamer mobile player bro. TM Chirag PC player, not PTK, PC player. PC Vinu PC player. Sek 1M PC player. Kira gaming mobile player bro. KA Vini Naveen, sorry bro, I am back bro. PC versus phone ಯಾರು ಹೊಡಿತಾರೆ bro? PC versus. Okay, team Chirag ಅವರು ಇನ್ಸ್ಕೋಪ್ ಹಾಕಿ ಕೂತವ್ರೆ ಬ್ರೋ. 150 ಬಿತ್ತು bro already bro. State to state ಹೋಗಿ ಆಡ್ರಪ್ಪ. PC player ಏನು ಆಡ್ತಾವ್ರ ಗುರು? ಓಕೆ, PC Vinu already ಹೊಡೆದ್ ಬಿಟ್ಟವನೆ ಬ್ರೋ. ಓಕೆ, ರಿವೆ ಆಗ್ತಾವನೆ, ರಿವೆ ಆಗ್ತಾವನೆ. PC player PC Vinu already. Okay, Sek 1M, Sek 1M day <laughs> Sek 1M ಹೊಡೆದ್ ಬಿಟ್ಟವ್ರೆ bro finally bro. Mobile player ನೈಸಾಗಿ ಆಡ್ತಾರ. Okay, not PTK, PC player Gaya. PC Vinu ಒಬ್ನವನೇ bro. PC player ಅಲ್ಲಿ PC Vinu ಒಬ್ನವನೇ. ಅವ್ರೇನ ಮೊಬೈಲ್ ಪ್ಲೇಯರ್ ಇನ್ನ 4 ಜನ ಅವ್ರೆ ಬ್ರೋ. PC <laughs> bro ಏನು ಹೊಡ್ದ bro? GK gamer, mister GK gamer bro. ಇನ್ನೂ PC player ಒಂದು ಕಿಲ್ ಹೊಡೆದಿಲ್ಲ ಬ್ರೋ. ಏನ್ ಬ್ರೋ, ಏನು ಹೊಡೆದ್ರು bro mobile player? Kira gaming 1 K, GK gamer 2, I am back 1. ನಂಗೆ ಗೊತ್ತು PC ಕೈಲಿ ಆಗಲ್ಲ ಅಂತ. EM gamer bro, ಏನ್ ಬ್ರೋ? ಬ್ರೋ ಮೊಬೈಲ್ ಪ್ಲೇಯರ್ ಏನು ಡೇಂಜರ್ ಆಡ್ದಾರ ಬ್ರೋ. ಇನ್ನೂ ಒಂದು ಕಿಲ್ ಹೊಡೆದಿಲ್ಲ ಬ್ರೋ PC player ಯಾರು ಫಸ್ಟ್ ರೌಂಡು. ಮೊಬೈಲ್ನಲ್ಲಿ ಸ್ಮೂತ್ ಹೆಡ್ ಶಾಟ್ ಬೀಳ್ತವೆ ಬ್ರೋ. ಆದರೂ PC next level bro. ಆದ್ರೂ PC ಅವ್ರಿಗೆ ಹೊಡಿತವ್ರೆ, ಮೌಸ್ನಲ್ಲಿ ಆಗಲ್ಲ. Okay, TM Chirag finally fight ತೊಗೊಂಡವ್ರು bro. Okay, damage damage Sake 1M PC player already ಹೋಗ್ಬಿಟ್ಟವನೆ bro. Okay, not PTK PC player ಅವರು ಕೂಡ ಹೋಗ್ಬಿಟ್ರು bro. Okay, TM Chirag final ಒಬ್ಬನ ಡೌನ್ ಮಾಡ್ಕೊಂಡ್ಬಿಟ್ಟವನೆ. ಓಕೆ, TM Chirag final ಒಂದು ಕಿಲ್ ಎತ್ತಕೊಂಡ್ಬಿಟ್ಟವನೆ ಬ್ರೋ. ಬಾಡಿ ಶಾಟ್ ಬ್ರೋ, ಯಾವ ಶಾಟ್ ಆದ್ರೆ ಆಡ್ಲಿ ಬ್ರೋ, ಮೊದಲು ಮ್ಯಾಚ್ ಆದ್ರೆ ಗೆಲ್ಲಿ bro. PC Vinu, PC Vinu ಎಲ್ಲವನೇ bro? PC Vinu, PC Vinu ಕೂಡ ಓಹೋ ಗಯಾ ಬ್ರೋ. PC Vinu, TM Chirag ಒಬ್ರವ್ರೆ bro. PC player ಅಲ್ಲಿ TM Chirag ಒಬ್ರವ್ರೆ. ಹೋದ ಬ್ರೋ TM Chirag Gaya bro. ಏನ್ ಹೊಡಿತಾವ್ರ ಬ್ರೋ ಮೊಬೈಲ್ ಪ್ಲೇಯರು, ಇಮೋಟ್ ಮೇಲೆ ಇಮೋಟ್ ಹಾಕ್ತಾವ್ರೆ ಮೊಬೈಲ್ ಪ್ಲೇಯರ್ ಹೊಡೆದು. ಕಿರಾ ಗೇಮಿಂಗ್ 3 ಕಿಲ್ ಹೊಡೆದ್ಬಿಟ್ಟವನೆ. ನೆಕ್ಸ್ಟ್ ಲೆವೆಲ್ ಬ್ರೋ, PC ಪ್ಲೇಯರ್ಗೆ ಹೊಡಿತಾವ್ರೆ ಬ್ರೋ. PCಯಲ್ಲಿ ಟೀಮ್ ಚಿರಾಗ್ ಒಬ್ರೆ, TM Chirag ಒಬ್ರೆ 1 ಕಿಲ್ ಹೊಡೆದಿದ್ದು. ಇನ್ನೂ 3 ಜನ 0-0. ಈ ಸೈಡ್ 3 ಕಿಲ್ ಒಬ್ರೆ ಹೊಡೆದ್ಬಿಟ್ಟವ್ರೆ ಕಿರಾ ಗೇಮಿಂಗ್ ಅವರು. GK gamer ಕೂಡ 3 kill bro. I am back ಅವ್ರು ಕೂಡ 2 ಕಿಲ್. ಕೆ ನವೀನ್ ಇನ್ನೂ 0 ಕಿಲ್ ಹೊಡೆದವ್ರೆ ಬ್ರೋ. ಕಿರಾ ಗೇಮಿಂಗ್ ಒಬ್ರೆ ಹೊಡಿತಾವ್ರೆ bro 3 kill bro. PC ಆಡೋರು ಕಮ್ ಬ್ಯಾಕ್ ಮಾಡ್ರು. ಓಕೆ, ಏನ್ ಹೆಡ್ ಶಾಟ್ ಬಿತ್ತು ಬ್ರೋ ಕಿರಾ ಗೇಮಿಂಗ್. ಈ ಕ್ಯಾ ಹೇ ಬಾಯ್, ಒಟ್ಟು ಕೊಟ್ಟು ಎಡ್ಡೆ ಬಿದ್ದ ಬ್ರೋ ತಲೆಗೆ. ಓಕೆ, PCಯಲ್ಲಿ ಮತ್ತೆ ಇಬ್ರು ಉಳ್ದವ್ರು ಬ್ರೋ. ಸೇಕ್ 1 ಮಿಲಿಯನ್ ಗಯಾ ಗುರು. ಇವನ್ ಗುರು ಕಿರಾ ಗೇಮಿಂಗ್ ಹ್ಯಾಕರ? Kira gaming this is really hacker bro. ಈ ಕ್ಯಾ ಹೇ, ಹೆಂಗ್ ಹೊಡಿತಾವನ್ ಗುರು, ಲಾಲ್ ಆಗ್ತಾವನೆ. ಏ ಏ ಏ ಏ ಏ 0-3 ಹೊಡೆದ್ಬಿಟ್ಟವ್ರೆ ಬ್ರೋ PC ಪ್ಲೇಯರ್ನ. Hacker hacker Kira gaming bro, ಇದೇನ್ ಬ್ರೋ ಹ್ಯಾಕರ್ ಹ್ಯಾಕರ್ ಬಾಬಾ. ಇಲ್ಲ ಬ್ರೋ, ಇಲ್ಲ ಬ್ರೋ, ಅವ್ರ ಗೇಮ್ ಪ್ಲೇನ ಆಗಿರ್ಬೋದು. ಎಮ್ ಗೇಮರ್ ಹ್ಯಾಕರ್ ಬಾಬಾ ಬ್ರೋ. ಇರಿ ಬ್ರೋ, ನೋಡೋಣ ಇರಿ ಬ್ರೋ, ನೋಡೋಣ ಇರಿ. ಆದ್ರೂ ಮೊಬೈಲ್ ಪ್ಲೇಯರ್ ಗಿಚ್ ಬ್ರೋ, ಏನ್ 3 ರೌಂಡ್ ಹೊಡೆದ್ಬಿಟ್ಟವ್ರೆ ಆಲ್ರೆಡಿ. ಕೆ ನವೀನ್ ಏಕೆ ಎತ್ಕೊಂಡು ಓಡ್ತವ್ರೆ bro. I am back. GK gamer Kira ಗೇಮಿಂಗ್ಗೆ ಹೊಡೆದ್ಬಿಟ್ಟವನೆ bro. ಯಾರು ಹೊಡೆದ್ರು ಕಿರಾ ಗೇಮಿಂಗ್ ಅವ್ರಿಗೆ? ಡಿಸರ್ಟ್ಲಿ ಒನ್ ಟ್ಯಾಪ್ ಹೊಡೆದ್ಬಿಟ್ಟವನೆ ಬ್ರೋ. ಕಿರಾ ಗೇಮಿಂಗ್ ಫಸ್ಟ್ ಹೋಗ್ಬಿಟ್ಟವನೆ. ಸಾರಿ, GK gamer ಅವ್ರು ಬ್ರೋ. ಇನ್ನು OP final sake 1M UMP down ಆಗ್ಬಿಟ್ಟ ಬ್ರೋ. GK gamer kill ಎತ್ಕೊಂಡ್ಬಿಟ್ಟವನೆ.
Okay, I am back. Mobile player down bro, I am back. ಅವ್ರು ಕೂಡ ಹೋದ್ರು. ಓಕೆ, ರಿವೈ ಆಗ್ತಾವನೆ ಬ್ರೋ. PC Vinu ರಿವೈ ಆಗ್ತಾವನೆ, ರಿವೈ ಆಗ್ತಾವನೆ PTKಗೆ. PC Vinu. Okay, 2v3, 2v3. ಒಬ್ಬನೇ ಉಳಿದ್ಬಿಟ್ಟವನೆ ಬ್ರೋ. ಮೊಬೈಲ್ ಪ್ಲೇಯರ್ ಒಬ್ಬನೇ ಉಳಿದ್ಬಿಟ್ಟವನೆ. GK gamer ಒಬ್ಬನವನೆ bro. GK gamer one mobile player versus 3 PC player. Gaya Gaya. Okay, finally PC player come back ಮಾಡೋರೆ ಬ್ರೋ. ID ಒಂದ್ಸಲ ನೋಡೇ ಬಿಡೋಣ. ಇಲ್ಲ ಬ್ರೋ, ಅವ್ರು ಹಾಗೆ ಆಡ್ತಿರ್ಬೇಕು. ಒಬ್ಬರು ಗೇಮ್ ಪ್ಲೇ ಡೌಟ್ ಪಡೋದು ಅಲ್ಲ ಬ್ರೋ. ಆದ್ರೂ ಏನು ಹೊಡಿತಾವನ್ bro. Bro bro Kira gaming okay ಹೋಗ್ತಾವನೆ. Kira gamer ಎಲ್ಲಿ ಹೋಗ್ಬಿಟ್ಟವನೆ ಬ್ರೋ? ನೆಟ್ವರ್ಕ್ ಹೋಗಿದ್ದ ಅನ್ಸುತ್ತೆ. I am back. ಒಪ್ಪಿ ಒಬ್ನಿಗೆ ಡೌನ್ ಮಾಡ್ಬಿಟ್ಟವನೆ ಬ್ರೋ PC ಪ್ಲೇಯರ್ನ. ಓ, I am ಬ್ಯಾಕೆ ಡೌನ್ ಆಗವನೆ. Mister GK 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 bro ಕೂಡ ಒಂದು ಡೌನ್ ಮಾಡ್ಬಿಟ್ಟವನೆ. ಸೇಕ್ 1 ಮಿಲಿಯನ್ ಗಯಾ. 3v2, 3v2. Okay, Kira gamer full damage. Kira gamer ಹೋಗ್ಬಿಟ್ಟವನೆ bro. 2 versus 2, 2 mobile player versus 2 PC player. ಯಾರು ಹೊಡಿಬೋದು? TM Chirag UMP desert short gun ಎತ್ತೊಂದ್ಬಿಟ್ಟವನೆ bro. PTK ಎಲ್ಲ ಅವನೇ. MA2B short gun ಎತ್ತೊಂದವನೆ. ನವೀನ್ bro, Naveen bro ಮುಂದೆ ಎನ್ಮೆ ಅವನಪ್ಪ ನವೀನ್. ಓಕೆ, ಡ್ಯಾಮೇಜ್ ಡ್ಯಾಮೇಜ್. ಇನ್ನೊಂದು ಶಾಟ್ ಹೊಡಿ ಬ್ರೋ, ಇನ್ನೂ ಒಂದು ಶಾಟ್. ಓಕೆ, ಯಾಕೆ ಬಿಟ್ಟವನೆ ಅಣ್ಣ? GK gamer ಬಂದವ್ರೆ bro. P2K PTK ಹೊಡೆದು ಬಿಟ್ಟವನೆ ಬ್ರೋ. ಓಕೆ, PTK ಹೊಡೆದ bro. GK gamer 1 versus 1. GK gamer versus TM Chirag, PC player versus mobile player. Bro ಮಾತಾಡ್ಲಿಕ್ಕೆ ಕೂಡ ಬರ್ಲಾಗೈತೆ bro. 1 versus 1, mobile versus PC ಯಾರು ಹೊಡಿಬೋದು ಬ್ರೋ? ಓಕೆ, ನುಗ್ಬಿಟ್ಟವನ್ ಬ್ರೋ ಅಣ್ಣ ಒಳಗೆ. ಡ್ಯಾಮೇಜ್ ಬಿತ್ತು ಬ್ರೋ. OP head shot ಬಿದ್ದೆ ಬ್ರೋ, ಹೆಡ್ ಶಾಟ್ ಬಿದ್ದೆ, ಹೆಡ್ ಶಾಟ್. ಓಕೆ, ಓಹೋ, GK gamer ಕ್ಯಾ ಹೇ ಬಾಯ್. ಫೈನಲ್ ಮೊಬೈಲ್ ಅವ್ರು ಕಮ್ ಬ್ಯಾಕ್ ಮಾಡೋರು bro. 4-1, PC player only 1 round ಹೊಡೆದ್ಬಿಟ್ಟವ್ರೆ ಎಲ್ಲ pros. RC gamer hi bro, hi, welcome the stream bro. ಏನು ಹೊಡಿತಾವ್ರ ಬ್ರೋ ಮೊಬೈಲ್ ಪ್ಲೇಯರು PC ಪ್ಲೇಯರ್ನ? TM Chirag ಒಬ್ರೆ 4 ಕಿಲ್ ಹೊಡೆದ್ಬಿಟ್ಟವ್ರೆ ಬ್ರೋ PCಯಲ್ಲಿ. PTK 1 kill ಹೊಡೆದವ್ರೆ. PC Vinu 2 kill, Sake 1M 1 kill. ಈ ಸೈಡಿಂದ Kira gaming mobile player 5 kill bro. I am back 4 kill. GK gamer 8 ಹೊಡೆದ್ಬಿಟ್ಟವ್ರೆ bro ಒಬ್ರೆ. ನವೀನ್ bro ಇನ್ನೂ 0 ಕಿಲ್. GK gamer ಇವರಿಬ್ರು ಆಡ್ತಿರೋದು ಬ್ರೋ. PC ಪ್ಲೇಯರ್ಗೆ ಹೊಡ್ತವ್ರೆ bro mobile player.
Vinu Vinu okay, Vinu bro rush ಹೊಡಿತಾವನೆ. I am back, back ಹತ್ರ ಎನ್ಮಿ. ಓಕೆ ಬ್ರೋ, ಬ್ಯಾಕ್ ಬಂದವನು, back back versus Vinu. Okay Vinu bro final head shot ಹೊಡೆದ್ಬಿಟ್ಟವನೆ bro back ಬ್ರೋಗೆ. Okay, ಮತ್ತೆ ಮೊಬೈಲಲ್ಲಿ ಇಬ್ರು ಡೌನ್ ಆಗ್ಬಿಟ್ಟವ್ರೆ ಬ್ರೋ ಆಲ್ರೆಡಿ. ನವೀನ್ ಬ್ರೋ ಕೂಡ ಡೌನ್, ಕಿರಾ ಗೇಮಿಂಗ್ ಅವರೇ ಬ್ರೋ ಇನ್ನು. GK gamer ಕೂಡ ಅವರೇ ಬ್ರೋ ಇನ್ನು. GK gamer Sushant, hi bro, hi, welcome the stream. Oh okay, GK gamer ಕೂಡ ಡೌನ್ ಬ್ರೋ. ಮೊಬೈಲ್ ಪ್ಲೇಯರ್ ಒಬ್ರವ್ರೆ bro. Kira gaming 1 versus 3, 3 PC player ನೋಡಿತಾವ್ರೆ bro Kira gaming. Okay, ಮುಂದೆ ಎನಿಮಿ ಅವನೇ bro. Mobile player 3 PC player ಹೊಡಿಬೋದ bro. Okay, ಇಬ್ರು ಅಲ್ಲ ಬಂದ ಬಂದ ಬ್ರೋ. ಟೀಕೆ ಹೊಡೆದ್ಬಿಟ್ಟು ಲಾಲ್ ಆಗ್ತಾವನೆ ಬ್ರೋ. 2-4
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever
bro. Kill ಯಾರು ಹೊಡೆದವ್ರಪ್ಪ? ಮಿಸ್ಟರ್ GK gamer ಗೆಳೆಯರ್ ಬಳಗ 9 ಕಿಲ್ ಹೊಡೆದ್ಬಿಟ್ಟವನೆ bro. Kira gaming 5 kill, I am back 4 kill. ಈ ಸೈಡಿಂದ TM Chirag PC player 4 kill, PC Vinu 4 kill, not PTK ಅವರು ಕೂಡ 2 kill, Sek 1 M 2 kill. ಯಮ ನಾಳೆ ಈ ವಿಡಿಯೋ ಅಪ್ಲೋಡ್ ಮಾಡ್ತೀರಾ? ಹೌದು ಬ್ರೋ, ನಾಳೆ ಇದೇ ವಿಡಿಯೋ ಅಪ್ಲೋಡ್ ಮಾಡೋದು. PC versus 4 mobile player. Okay, final comeback ಮಾಡೋರೆ bro. PC player final comeback ಮಾಡೋರೆ. ಇಬ್ರು ಅವರೇ ಬ್ರೋ. ಕಿರಾ ಗೇಮಿಂಗ್, ಕಿರಾ ಗೇಮಿಂಗ್ ಇನ್ನೂ ಅವರೇ ಬ್ರೋ. ಇವ್ರಿದ್ರಂದ್ರೆ ಇನ್ನೂ ಮ್ಯಾಚ್ ಇವ್ರ ಹತ್ರನೇ bro. Okay, I am back. ಅವರು ಕೂಡ down bro. 1v3 Kira gaming 1v3 ಹೊಡಿತಾರ bro. Kira gaming, Kira gaming ಸೈಕಾಗಿ ಎರಡು ಶಾಟ್ ಹೊಡಿತಾರೆ ಬ್ರೋ ಇವರು ಕೂಡ. ಬ್ರೋ ಬಂದ ಬಂದ ಒಳಗೆ ಬಂದವನೆ ವಿನೋ ಅವನೇ. PC Vinu, PC Vinu. Okay ಬಂದ. ಓಕೆ, ಫೈನಲ್ ಒಬ್ಬ down bro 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 back bro. ವಾಲ ಕಿಲ್ಲತ್ತು PC Vinu ಹೊಡೆದ್ಬಿಟ್ಟ bro. Finally PC player comeback ಮಾಡೋರೆ bro. 3-4. PC Vinu, Vinu ಬ್ರೋನೇ 7 kill ಹೊಡೆದ್ಬಿಟ್ಟವ್ರೆ bro. Okay, TM Chirag ಅವರು ಕೂಡ 4 ಕಿಲ್ ಹೊಡೆದವ್ರೆ. PTK 2 kill, Sek 1 M ಅವರು ಕೂಡ 3 ಕಿಲ್ ಹೊಡೆದವ್ರೆ ಬ್ರೋ. ಈ ಸೈಡಿಂದ GK gamer 9 kill, I am back 5, Kira gaming ಕೂಡ 5 bro. Naveen bro, KA Naveen ಹೊಡಿ ಬ್ರೋ. PC player ಒಟ್ಟು ಹೊಡ್ರಿ bro. Okay, I am back ಅವ್ರಿಗೆ ಒನ್ ಟ್ಯಾಪ್ ಬಿದ್ದಿದೆ ಬ್ರೋ. ಯಾರು ಹೊಡೆದವ್ರೆ? ರಿವ್ಯಾಕ್ ರಿವ್ಯಾಕ್ ನವೀನ್ ಬ್ರೋ, ರಿವ್ಯಾಕ್ ರಿವ್ಯಾಕ್ ಬ್ರೋ ಬೇಗ.
Okay ಕೊಟ್ಟಾನೆ bro Naveen bro. Keera gaming down bro. Keera gaming ಹೋದ ಬ್ರೋ. ಇಮೋಟ್ ಆಗ್ತಾವನ್, ಇಮೋಟ್ ಆಗ್ತಾವನ್ ಬ್ರೋ ಯಾವನವನು. Okay Vinu bro finally mobile player ಮತ್ತಿಬ್ರು ಡೌನ್ ಆದ್ರು bro. Not PTK bro. ಇನ್ನೂ 4 ಜನ ಹಂಗೆ ಅವ್ರೆ bro. PC player finally PC player come back ಮಾಡೋರೆ bro. K Naveen I am back 05 ಹೋದ ಬ್ರೋ. ನವೀನ್ ಒಬ್ದವನೆ. ನವೀನ್ ಬ್ರೋ ಇನ್ನೂ ಒಂದು ಕಿಲ್ ಹೊಡೆದಿಲ್ಲ bro. Naveen bro, Naveen bro. Okay TM Chirag finally come back ಮಾಡೋರೆ bro. 4 versus 4. Okay final PC player come back ಮಾಡೋರೆ. 4 versus 4. 9 kill bro. PC Vinu OP come back 4-4 each round. PC player ಅವ್ರು ಕೂಡ 4 ರೌಂಡ್ ಆಗಿದೆ ಬ್ರೋ. ಮೊಬೈಲ್ ಪ್ಲೇಯರ್ ಅವ್ರದ್ದು ಕೂಡ 4 ರೌಂಡ್ ಆಗಿದೆ. 3 not PTK ಅವರು ಕೂಡ 2 ಕಿಲ್. ಈ ಸೈಡಿಂದ GK gamer 9 kill bro. Keera gaming ಅವ್ರಿಗೆ ಏನಾಯ್ತು, ಇನ್ನೂ ಕಿಲ್ ಎತ್ತಿಲ್ಲ ಬ್ರೋ ಅವರು. 5 5 ಆಲ್ರೆಡಿ ಅಷ್ಟೇ ಉಳಿದ್ಬಿಟ್ಟಿದೆ. ಕೀರಾ ಗೇಮಿಂಗ್, ಕೀರಾ ಗೇಮಿಂಗ್ ಇವ್ರು ನೆಕ್ಸ್ಟ್ ಲೆವೆಲ್ ಹೊಡಿತಾರೆ bro. 1 tap. K GK gamer final ಒಂದು ಕಿಲ್ ಎತ್ಕೊಂಡ್ಬಿಟ್ಟವ್ರು. ಓಕೆ ಬ್ರೋ ಸೇಕ್ 1 M Gaya Gaya bro. Kill ಎತ್ತು ಬ್ರೋ, ಕಿಲ್ ಎತ್ತು. ಓಕೆ ಕೀರಾ ಗೇಮಿಂಗ್ ಇಬ್ಬರನ್ನ ಡೌನ್ ಮಾಡ್ಕೊಂಡ್ಬಿಟ್ಟವ್ರೆ ಬ್ರೋ. PC ಪ್ಲೇಯರ್ನ ಬ್ರೋ. ಅಲ್ಲಿಂದ ಇನ್ಸ್ಕೋಪ್ ಆಗಿ ಹೊಡಿತಾವನೆ ಬ್ರೋ, ಇನ್ಸ್ಕೋಪ್ ಆಗಿ ಹೊಡಿತಾವನೆ. PTK PTK Gaya bro. Bro Naveen bro double vector ತೊಗೊಂಬಂದವನಪ್ಪ. Double vector ತೊಗೊಂಬಂದ್ಬಿಟ್ಟವನೆ ನವೀನ್ final ತವನೆ bro. Bro remove the vector, double vector not use bro. Naveen bro ನೋಡ್ತಿದ್ರ vector use ಮಾಡ್ಬೇಡಪ್ಪ. Mobile player ಅವ್ರು last round bro. PC player ಇನ್ನೂ 2 ರೌಂಡ್ ವಿನ್ ಆಗಬೇಕು. Keera gaming 7 kill bro. GK gamer 10 kill ಹೊಡೆದ್ಬಿಟ್ಟವನೆ. Naveen bro vector ಎತ್ತಂಬಿಟ್ಟವನೆ bro Naveen bro. ಕನ್ನಡದವರನ್ನು ಕೆಣಕಿ ಉಳಿದವರಿಲ್ಲ bro. GK bro okay finally rush ಹೊಡೆದ್ಬಿಟ್ಟವ್ರೆ bro. PC player okay PC Vinu Gaya, PC Vinu Gaya bro. Okay mobile player finally come back ಮಾಡೋರೆ ಬ್ರೋ. ಓಕೆ GK ಏನು ಹೊಡಿತಾವನು ಬ್ರೋ. GK ಏನು ಹೊಡಿತಾವನೆ.
PC player ಕೈಯನ್ match ಕಳ್ಕೊಂಡ್ಬಿಟ್ರು bro. Okay, ಇನ್ನು 2v2 ಇದೆ ಬ್ರೋ. TM Chirag ಕೂಡ ಅವರೇ ಬ್ರೋ. TM Chirag ಮನೆ ಮೇಲ್ಗಡೆ ಹೋಗ್ಬಿಟ್ಟವ್ರೆ bro. PC player Sake 1 ML ಅವರು, ಇವರು ಕೂಡ ಮನೆ ಮೇಲೆ ಹೋಗ್ಬಿಟ್ಟವ್ರೆ ಬ್ರೋ. ಕಿರಾ ಗೇಮಿಂಗ್ ಇನ್ನು ಕೆಳಗವನೆ. Mister GK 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 finally Sake 1 million Gaya. PC player ಒಬ್ನ ಉಳಿದ್ಬಿಟ್ಟವನ್ bro ಇನ್ನು. Triple kill. Okay, finally mobile player booyah ಹೊಡೆದ್ಬಿಟ್ಟವನೆ bro. PC ಪ್ಲೇಯರ್ಗೆ ಸೋಲಿಸ್ಬಿಟ್ರು bro ನಮ್ಮ mobile player. Okay, MUP the GK gamer 13 kill ಹೊಡೆದ್ಬಿಟ್ಟವ್ರೆ bro PC ಪ್ಲೇಯರ್ನ. ಏನು ಹೊಡೆದ್ರು bro mobile player. Mister GK gamer 13 kill bro. Kira gaming 8 kill. I am back 5. ಅವರು ಕೂಡ 5 kill. Naveen bro 1 kill ಹತ್ಕೊಂಡವ್ರೆ bro vector ಹೊಡೆದು ಬ್ರೋ. PC ಪ್ಲೇಯರಲ್ಲಿ PC Naveen Veenu bro 9 kill. TM Chirag 7 kill. PC Sake 1 million PC 4 kill. Not PTK 2 kill. ಏನು ಹೊಡೆದ್ರು bro mobile player. OP OP bro.